Hi friends, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಾರ್ನಿಂಗಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ರಾಮನವಮಿ ಹಬ್ಬ. ಹಾಗಾಗಿ ಇವತ್ತು ಶೂಟ್ ಮಾಡೋಣ ಅಂತ ಹೇಳಿ ಹಾಗೆ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಟ್ಟಿದ್ದಾರೆ ಹಸ್ಬೆಂಡು. ಹಾಗೆ ನೋಡೋಣ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಸ್ನಾನ ಮುಗಿಸ್ಕೊಂಡೆ. ಆಲ್ಮೋಸ್ಟ್ ನೋಡಿ ಈ ಥರ ಬಂದಿದ ತಕ್ಷಣ ಈ ಥರ ನೀಟಾಗಿ ಕಾಟನ್ ಒಂದು ಬಟ್ಟೆಯಲ್ಲಿ ಒಂದು ಟವಲ್ನಲ್ಲಿ ಒರೆಸ್ಕೊಳ್ಳೋದ್ರಿಂದ ಸ್ವಲ್ಪನೂ ನೀರಿರೋದಿಲ್ಲ. ಈ ಥರ ಸುತ್ತಕೊಂಡು ಒಂದೆರಡು ನಿಮಿಷ ಸುತ್ತಕೊಂಡು ಆಮೇಲೆ ಒಂದು ಕ್ಲಿಪ್ ಹಾಕ್ಕೊಂಡ್ರೆ ನೀಟಾಗಿ ಅದ್ರ ಪಾಡಿಗೆ ಅದು ನೀಟಾಗಿ ಆರ್ಕೊಳ್ಳುತ್ತೆ. ಆ ಕೂದಲು ನೀರೆಲ್ಲ ಹೋಗಿ ನೀಟಾಗಿ ಹಾರ್ಕೊಳ್ಳುತ್ತೆ. ಮತ್ತು ತುಳಸಿ ಗಿಡದ ಮೇಲೆ ಕೂದಲುದು ತುದಿಯಿಂದ ಬರೋ ನೀರು ಬಿದ್ದರೆ ದೋಷ ಬರುತ್ತೆ ಅಂತ ಏನೇನೋ ಹೇಳ್ತಾರೆ, ಶಾಸ್ತ್ರಗಳಿರೋದು ಉಂಟು. ಹಾಗಾಗಿ ಇವತ್ತು ಮಾರ್ನಿಂಗಿಂದನೇ ಎಲ್ಲ ಇನ್ನೂ ಮಲ್ಕೊಂಡಿದ್ರು. ನಾನು ಮಾರ್ನಿಂಗ್ ಒಂದು ಫೈವ್ ಓ ಕ್ಲಾಕಿಗೆ ಎದ್ದಿದ್ದೆ. ಸ್ವಲ್ಪ ಎಲ್ಲ ವಾಶ್ ಮಾಡಿ ಮಾಡೋಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಮಾಡೋಷ್ಟೊತ್ತಿಗೆ ಒಂದು ಸಿಕ್ಸ್ ಥರ್ಟಿ ಆಗಿತ್ತು ನಾನು ಸ್ನಾನ ಮಾಡೋಷ್ಟೊತ್ತಿಗೆ. ಮತ್ತು ನಂದು ಹೇರ್ ಗ್ರೋತ್ ಆಗಿದೆ. ನಾನು ಬಾಣತನದಲ್ಲಿ ಕೂದಲು ಕಟ್ ಮಾಡಿಸಿದ್ದೆ, ಅಂದರೆ ಸ್ವಲ್ಪ ಜಾಸ್ತಿನೇ ಮಾಡಿಸಿದೆ, ಬೇಗ ಈ ಸರಿ ಗ್ರೋತ್ ಆಗಿದೆ ಕೂದಲು. ಹಾಗೆಯೇ ಇವತ್ತು ರಾಮನವಮಿ ಹಬ್ಬ ಆಗಿರೋದ್ರಿಂದ ಎಲ್ಲರ ಮನೆಯಲ್ಲೂ ಮಾಡೋ ಥರ ಸಿಂಪಲ್ಲಾಗಿ ಹೆಸರುಬೇಳೆ ಮಾಡಿ, ಪಾನಕ ಮಾಡಿ, ಮತ್ತು ಮಜ್ಜಿಗೆ ಮಾಡಿದ್ದೆ. ಪಾನಕ ಏನು ನಾವು ಕುಡಿಯೋದಿಲ್ಲ, ಹಾಗಾಗಿ ದೇವ್ರಿಗೆ ಅಂತ ಅಷ್ಟೇ ಮಾಡಿದ್ದೆ. ನಮ್ಮನೇಲಿ ಹೇಗೆ ಅಂದರೆ ಆಲ್ಮೋಸ್ಟ್ ಯಾವುದೇ ದೇವ್ರದ್ದು ಹಬ್ಬಗಳು ಬಂದರೂ ಏನು ಬಂದರೂ ಒಂದು ಫೋಟೋ ಇಟ್ಕೊಂಡಿದ್ದೀವಲ್ಲ, ಆಲ್ಮೋಸ್ಟ್ ಅದರಲ್ಲೇ ರಿಲೇಟೆಡೇ ಇರುತ್ತೆ. ಆಂಜನೇಯ ಇತ್ತು, ಅದರದ್ದು ಮೇನ್ ಮಂತ್ರ ಜೈ ಶ್ರೀರಾಮ್ ಅಂತ ಇದೆಯಲ್ಲ, ಹಾಗಾಗಿ ಹಾಗಾಗಿ ಹಾಗೆ ಪೂಜೆ ಮಾಡ್ತಾಯಿದ್ದೀನಿ. ಇನ್ನೊಂದು ಪೂಜೆ ಮಾಡೋಕ್ಕೆ ಮನಸ್ಸಿರಲಿಲ್ಲ, ಯಾಕಂದರೆ ನನ್ನ ಮಗಳು ಸ್ವಲ್ಪ ಹುಷಾರಿರಲಿಲ್ಲ. ಮನಸ್ಸಿಲ್ಲದ ಮನಸ್ಸಿಂದ ಪೂಜೆ ಮಾಡಿ ಮಾಡಬೇಕಾಯಿತು. ಯಾಕಂದರೆ ಹಸ್ಬೆಂಡ್ ನಿನ್ನೆ ಎಲ್ಲ ಮಾಡಿದರು ಕ್ಲೀನ್ ಮಾಡಿ. ಇವತ್ತು ನಾನು ಸ್ನಾನ ಮಾಡೋದು ಲೇಟಾಗುತ್ತೆ, ನೀನೇ ಮಾಡು ಅಂತ ಹೇಳಿದರು. ಹಬ್ಬದ್ದು ಪೂಜೆ ಬಿಡೋಕ್ಕಾಗಲ್ಲ. ಹಾಗೆ ಏನೂ ಅಂದ್ಕೊಂಡಿಲ್ಲ, ಏನೂ ಬೇಡ್ಕೊಂಡಿಲ್ಲ, ಹಾಗೆ ದೀಪ ಹಚ್ಚಿದೆ ಅಷ್ಟೇ. ಯಾಕೋ ನನ್ನ ಮಗಳೇ ನಮ್ಮ ನನಗೆ ಎಕ್ಸ್ಪೆಷಲಿ ನನಗೂ ಹಸ್ಬೆಂಡ್ಗೆ ನನ್ನ ಮಗಳೇ ಎನರ್ಜಿ. ಅವಳೇ ಅವಳಿಗೆ ಸ್ವಲ್ಪ ಏನಾನ ಹುಷಾರಿಲ್ಲ, ಸ್ವಲ್ಪ ಮೈ ಬೆಚ್ಚಗಾಗಿದೆ ಅಂದ್ರೂ ಸ್ವಲ್ಪ ನಾನು ಅವರು ಬೇಗ ಡಿಸ್ಟರ್ಬ್ ಆಗ್ತೀವಿ. ಇದಂತೂ ಆಟೋಮೆಟಿಕ್ ಒಂಥರ ಸ್ವಿಚ್ ಆಫ್ ಆದಂಗೆ ಆಗಿಬಿಡುತ್ತೆ ನಮ್ಮ ಮೈಂಡ್ಗಳು. ಹಾಗೆ ಹಾಗೆ ಎಲ್ಲರಿಗೂ ಹೆಸರು ಬೇಳೆ ಮಾಡಿದ್ದೆ. ಹಸ್ಬೆಂಡ್ ಮಾತ್ರ ತಿಂತಾರೆ, ನಾನೇನು ತಿನ್ನಲ್ಲ. ಮಜ್ಜಿಗೆ ಮಾಡಿ ಪಾನಕ ಮಾಡಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಕೊಂಡೆ. ಆ ಪತ್ರೆ ಇರಲಿಲ್ಲ.
ತುಳಸಿ ಪತ್ರೆ ದೇವ್ರಿಗೆ ಇಡಬೇಕು ಅಂದರೆ ಆಲ್ಮೋಸ್ಟ್ ಎಲ್ಲ ದೇವ್ರಿಗೂ ಶ್ರೇಷ್ಠನೇ. ತುಳಸಿ ಪತ್ರೆ ಇಟ್ಟು ಪೂಜೆ ಮಾಡಿದ್ರೆ ಏನೋ ಒಂಥರ ಒಂಥರ ಸಮಾಧಾನ. ಹಾಗಾಗಿ ಯಾವಾಗಲೂ ಫಸ್ಟು ಹೋಗಿದ ತಕ್ಷಣ ನಾನು ತುಳಸಿ ಪತ್ರೆ ಆಮೇಲೆ ಹೂವನ್ನೇ ನೋಡ್ತಿರ್ತೀನಿ ದೇವ್ರಿಗೆ ಅಂದರೆ. ನಮ್ಮನೆ ದೇವ್ರಿಗೂ ಅಷ್ಟೇ, ರಾಘವೇಂದ್ರ ಸ್ವಾಮಿಗೂ ಅಷ್ಟೇ, ಮತ್ತು ಆಂಜನೇಯ ದೇವ್ರಿಗೂ ಅಷ್ಟೇ, ಎಲ್ಲ ದೇವ್ರಿಗೂ ಆಲ್ಮೋಸ್ಟು ತುಳಸಿ ಪತ್ರೆ ಅಂದರೆ ಶ್ರೇಷ್ಠ ಅಂತಲೇ ಹೇಳ್ಬೋದು. ಹಾಗೆಯೇ ಎಲ್ಲ ದೇವ್ರಿಗೂ ಜಾಸ್ತಿ ಇಟ್ಟರೆ ಫೋಟೋ ಬಿದ್ದೋಗ್ಬಿಡುತ್ತೆ ಅಂತೇಳಿ ಅದರಲ್ಲೇ ಕಟ್ ಮಾಡಿ ಸ್ವಲ್ಪ ಸ್ವಲ್ಪ ಇಟ್ಟು ಇನ್ನು ಮಿಕ್ಕಿದ್ದೆಲ್ಲ ಇವತ್ತು ಊರಿಗೆ ಹೋಗೋ ಸಂಭವ ಇತ್ತು. ಹಾಗಾಗಿ ತುಮಕೂರಿಗೆ ಅಮ್ಮನ ಮನೆಗೆ ಹೋಗಬೇಕಿತ್ತು. ಒಂದು ಪ್ರಾಬ್ಲಮ್ ಏನಾಗಬಿಟ್ಟಿದೆ ಅಂತಂದರೆ ಅವಳು ತುಮಕೂರಲ್ಲೇ ಹುಷಾರಾಗ್ತಿದ್ದಾಳೆ ಬ್ಯಾಂಗ್ಳೂರ್ಕಿನ್ನ. ಹಾಗಾಗಿ ಅವಳು ಹುಷಾರಿಲ್ಲ ಅಂದರೆ ನಾವು ಎತ್ಕೊಂಡು ಹೋಗೋ ಥರ ಆಗಿಬಿಟ್ಟಿದೆ. ಇನ್ನು ತ್ರೀ ಡೇಸ್ ಜಸ್ಟ್ ಇನ್ನೂ ತ್ರೀ ಡೇಸ್ ಆಗಿತ್ತು ಬ್ಯಾಂಗ್ಳೂರಿಗೆ ಬಂದು, ಮತ್ತೆ ರಿಟರ್ನ್ ನಾವು ಬ್ಯಾಂಗ್ ತುಮಕೂರ್ಗೆ ಹೋಗೋ ಆಯಿತು. ತೊಂದರೆ ಇಲ್ಲ, ಯಾಕಂದರೆ ಮಗು ಬೇಗ ಹುಷಾರಾಗಬೇಕು ಅನ್ನೋದು ನಮ್ಮ ಒಂದು ತಲೆಯಲ್ಲಿ ಯೋಚನೆ ಇತ್ತು. ಒಂದು ಥಾಟ್ ಬೇಗ ಬರೋದು ಅಂದರೆ ಅವಳು ಎಲ್ಲಿ ಚೆನ್ನಾಗಿರ್ತಾಳೋ ಅಲ್ಲಿರೋಣ ಅನ್ನೋದು. ನೋಡೋಣ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ, ಏನು ಲೈಫು, ಏನು ಮಾಡೋದು ಅಂತ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಕೊಡೋಣ. ಹಾಗೆಯೇ ದೀಪ ಹಚ್ಚಿದೆ. ಇದು ವಿಡಿಯೋ ಮಾಡ್ತಾ ಇರೋದು ನಮ್ಮ ಅಕ್ಕನ ಮಗಳು ಅಂದರೆ ಬಿಂದು. ಚೆನ್ನಾಗಿ ಮಾಡಿದ್ಲು ವಿಡಿಯೋ ಮಾತ್ರ, ಶೂಟ್ ಚೆನ್ನಾಗಿ ಮಾಡಿದ್ಲು. ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ಆವಾಗೋಗಿ ತಗೋ ಬಿಂದು ಅಂತ ಹೇಳಿದೆ, ವೀಡಿಯೋನು ಚೆನ್ನಾಗಿ ಮಾಡಿದ್ಲು. ಜಸ್ಟ್ ನಾನು ಪೂಜೆ ಮಾಡಿದ್ದು ಮಾತ್ರ ವಿಡಿಯೋ ಮಾಡಿದ್ದಾಳೆ, ಚೆನ್ನಾಗಿ ಮಾಡಿದ್ದಾಳೆ. ಆಮೇಲೆ ಲಾಸ್ಟಿಗೆ ಒಂದು ಕ್ಲಿಪ್ಪಿಂಗ್ ನಾನು ತೊಗೊಂಡೆ. ನಾರ್ಮಲಾಗಿ ಎಲ್ಲರೂ ಹೇಗೆ ಪೂಜೆ ಮಾಡ್ತಾರೋ ಹಾಗೆ ಮಾಡಿದ್ದೆ. ಇನ್ನೊಂದು ಸ್ವಲ್ಪ ಟೈಮ್ ಇದ್ದಿದ್ದರೆ ಸಿಹಿ ಅನ್ನ ಎಲ್ಲ ಮಾಡಿಡ್ತಾಯಿದ್ದೆ, ಬಟ್ ಆಗಲಿಲ್ಲ. ತುಮಕೂರಿಗೆ ಹೋಗಬೇಕಾಗಿತ್ತು ನಾವು. ಆಲ್ರೆಡಿ ನನಗೆ ಅವಳನ್ನ ನೋಡಿ ನೋಡಿ ಆಲ್ರೆಡಿ ಒಂದು ಏಯ್ಟ್ ಏಯ್ಟ್ ನೈನ್ ಆಗಿಬಿಟ್ಟಿತ್ತು ನಾನು ಪೂಜೆ ಮಾಡೋ ಅಷ್ಟೊತ್ತಿಗೆ. ಬೇರೆ ದಿನ ಆಗಿದ್ರೆ ಮಾಡ್ತಾ ಇರಲಿಲ್ವೇನೋ ನಾನು. ಮನಸ್ಸಿಲ್ಲೇ ಇಲ್ಲದೆ ಇರೋದ್ರಿಂದ ಮಾಡಬಾರ್ದು ಅಂತಾರೆ ಯಾವ ಕೆಲಸನೂ. ಆದ್ರೂ ಮಾಡಿದೆ ಪೂಜೆ ಬಿಡಬಾರ್ದು ಅಂತೇಳಿ ಹಾಗೆ ನಮ್ಮ ಮನೆ ದೇವರು ಹೂವು ಕೊಡ್ತು, ಹಾಗೆ ತಲೇಲಿ ಇಟ್ಕೊಂಡು ಪೂಜೆ ಮಾಡಿದೆ. ಈಗ ಆರಾಮಾಗಿದ್ದಾಳೆ. ಬಟ್ ಏನಂದರೆ ಅವಳೇ ಒಂಥರ ಎನರ್ಜಿ, ಅವಳೇ ಮಂಕಾಗಿಬಿಟ್ರೆ ಸ್ವಲ್ಪ ಭಯನೇ ನಮಗೆ. ಅವಳು ನಾರ್ಮಲಾಗಿರ್ತಾಳೆ, ಮತ್ತು ಏನೂ ಅವಳಿಗೆ ಹೆಲ್ತ್ ಇಶ್ಯೂ ಅಂತ ಏನೂ ಇಲ್ಲ, ಎಲ್ಲರ ಥರ ಚೆನ್ನಾಗಿದ್ದಾಳೆ ಅವಳು, ಹೆಲ್ದಿಯಾಗಿದ್ದಾಳೆ. ನೋಡೋಣ, ಹೇರ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಹಸ್ಬೆಂಡ್ ಏನು ಕೇಳಿಲ್ಲ, ಮಾಡಿಸಂದ್ರೆ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಅಂದರೆ ನಾನು ಎಲ್ಲೂ ಪಾರ್ಲರಲ್ಲೆಲ್ಲೂ ಮಾಡಿಸಲ್ಲ, ನಾವೇ ಮಾಡ್ಕೊತಿಲ್ಲ, ನಮ್ಮ ಅಕ್ಕನ ಕೈಲಿ ಮಾಡಿಸ್ಕೊತೀನಿ. ನೋಡೋಣ, ಅದೇ ಅಪ್ಡೇಟ್ ಬಂದರೆ ನಿಮಗೆ ಕೊಡ್ತೀನಿ. ಯಾವ ದಿನ ಕೂದಲು ಕಟ್ ಮಾಡಿಸಿದ್ರೆ ಬೆಳೆಯುತ್ತೆ, ಯಾವ ಟೈಮಲ್ಲಿ ಮಾಡಿದ್ರೆ ಬೆಳೆಯುತ್ತೆ ಅಂತೇಳಿ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಇನ್ನು ನೆಕ್ಸ್ಟು ಬಂದು ಧೂಪ ತೊಗೊಬಂದಿದ್ದು. ಪ್ರತಿ ಸರಿ ಚಿಕ್ಕ ಚಿಕ್ಕದು ತಂದಿದ್ದು, ಈ ಸರಿ ದಪ್ಪ ತೊಗೊಂಬಂದಿದ್ದು.
ಅದು ಸುತ್ತಲೂ ಹಚ್ಚಮ್ಮ ದೀಪದಾಗೆ.
ಇದು ನಾನು ಫಸ್ಟ್ ಟೈಮ್ ನೋಡಿದ್ದು ಅಷ್ಟಪ್ಪದ್ದು.
ದೀಪದಾಗ ಹಚ್ಚು, ಅಡೆ ಇಟ್ಕೊಂಡು
ಮನೇಲಿ ದಿನಸಿ ಐಟಮ್ ತೊಗೊಂಬರ್ಬೇಕಾದ್ರೆ ಅದನ್ನು ಸಹ ತೊಗೊಂಬಂದಿದ್ದು. ಒಂದು ಪ್ಯಾಕು ಒನ್ ಟ್ವೆಂಟಿ ಅನಿಸುತ್ತೆ ನೋಡಿ.
ಸುತ್ತಲೂ ಹಚ್ಚು, ಮಧ್ಯೆ ಹಚ್ಚು, ಹಂಗೆ ಎಲ್ಲ ಹಚ್ಕೊಂಡು ಸುತ್ತಲೂ ಹಚ್ಚು.
ಎಲ್ಲ ನನ್ನ ಮಗಳೆಲ್ಲ ಕಿತ್ತಾಕಿದ್ದಾಳೆ, ಅವಳೇನು ನೀಟಾಗಿ ಇಡೋಕೆ ಬಿಡಲ್ಲ. ಬಂದು ಊದ್ಗಡ್ಡಿ ಎಲ್ಲ ಕಿತ್ತಾಕೋದು, ಊದ್ಗಡ್ಡಿ ಎತ್ಕೊಂಡು ಆಟ ಆಡೋದು ಎಲ್ಲ ಒಂಥರ ಸಿಕ್ಕಾಪಟ್ಟೆ ತೀಟೆ ಆಗಿಬಿಟ್ಟಿದ್ದಾಳೆ. ನಮ್ಮ ಮನೇಲಂತೂ ಏನು ಇಟ್ಟಿದ್ದ ಜಾಗದಲ್ಲಿ ಇರೋಲ್ಲ, ಆ ಥರ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ದೊಡ್ಡವು ಆಗೋವರೆಗೂ.
ಈಗ ಪೂಜೆ ಮುಗೀತು. ನಾನಿನ್ನೂ ತಿಂಡಿ ಆಗಿರಲಿಲ್ಲ, ಒಂದು ಗಂಟೆ ಆಗಿಲ್ಲ, ನಾನು ಇನ್ನೂ ತಿಂಡಿ ಆಗಿರಲಿಲ್ಲ. ಆಮೇಲೆ ಒಂದೇ ಸರಿ ಊಟ ಮಾಡಿಕೊಂಡೆ. ಇನ್ನು ಹಸ್ಬೆಂಡು, ಪಾಪು, ಇನ್ನು ನಮ್ಮ ಅಕ್ಕನ ಮಗಳು ರಜಕ್ಕೆ ಬಂದಿದ್ದಾಳೆ, ಅವರೆಲ್ಲರೂ ತಿಂಡಿ ಮಾಡಿ ಅವ್ರದ್ದೆಲ್ಲದು ಸ್ನಾನ ಆಯಿತು. ಇನ್ನೇನು ತುಮಕೂರು ಹೊರಡಬೇಕಾಗಿತ್ತು ನಾವು, ಹಾಗಾಗಿ ಪೂಜೆ ಮುಗಿಸ್ಕೊಂಡೆ. ನೋಡಿ, ಈ ಥರ ನೀವು ತಲೆಗೆ ಸ್ನಾನ ಮಾಡಿದಾಗ ಯೂಶ್ವಲಿ ಒಂದು ವಾರದಲ್ಲಿ ಒಂದು ತ್ರೀ ಡೇ ಒಂದು ತ್ರೀ ಡೇಸ್ ಮಾಡಿದ್ರೆ ಸಾಕು ತಲೆಗೆ ಸ್ನಾನ. ನನಗಂತೂ ತುಂಬ ಟೈಮ್ ಇದ್ದಾಗಲೇ ನಾನು ಸ್ನಾನ ಮಾಡೋದು, ಯಾಕಂದರೆ ನಂದು ಹೇರ್ ಉದ್ದ ಇರೋದ್ರಿಂದ ಬೇಗ ಬರೋದಕ್ಕಾಗಲ್ಲ. ನೀಟಾಗಿ ವಾಶ್ ಮಾಡ್ಕೊಂಡು ತಲೆಯೆಲ್ಲ. ಇನ್ನೊಂದು ಮೇಯ್ನಾಗಿ ಏನಪ್ಪ ಅಂತ ಹೇಳಿದ್ರೆ, ತಲೆ ವಾಶ್ ಮಾಡಬೇಕಾದ್ರೆ ಸ್ಮೆಲ್ ಇರಬಾರ್ದು. ಯಾವುದೇ ಶಾಂಪು ಆಗಿರಲಿ, ಕಂಡೀಷ್ನರ್ ಆಗಿರಲಿ, ಏನೇ ಹಾಕಿದ್ರು ನಾವು ಸ್ಮೆಲ್ ಇಲ್ಲದೆ ಇರೋ ಹಾಗೆ ನಾವು ನೀಟಾಗಿ ತಲೆ ವಾಶ್ ಮಾಡಬೇಕು. ಕೆಲವರು ಸ್ನಾನ ಮಾಡಿ ಬರ್ತಾರೆ, ಅದು ಯಾವ ಶಾಂಪು ಹಾಕಿರ್ತಾರೋ ಅದೇ ಸ್ಮೆಲ್ ಹೊಡಿತಾ ಇರುತ್ತೆ ಪಕ್ಕ ನಿಂತ್ಕೊಂಡ್ರೆ. ಆ ಥರ ಸ್ಮೆಲ್ ಆ ಥರ ಸ್ಮೆಲ್ ಏನಕ್ಕೆ ಬರುತ್ತೆ ಅಂದರೆ, ಅವರು ನೀಟಾಗಿ ತಲೆ ವಾಶ್ ಮಾಡಿರೋದಿಲ್ಲ. ವಾಶ್ ಮಾಡೋದಿಲ್ಲ ಅಂದರೆ ಶಾಂಪು ಹಾಕಿರೋದನ್ನ ನೀಟಾಗಿ ವಾಶ್ ಮಾಡಿರೋದಿಲ್ಲ. ಅಷ್ಟು ಬೇಗ ಈ ತಲೆ ಕಟ್ಕೊಳ್ಳೋದು, ಈಚೆ ಬಂದಿರೋದು ಮಾಡಿರ್ತಾರೆ. ಹಾಗಾಗಿ ಆ ಥರ ಸ್ಮೆಲ್ ಬರುತ್ತೆ. ಅದು ಸಹ ಕೂದಲು ಎಷ್ಟು ಅಂತ ಇನ್ಫೆಕ್ಷನ್ ಆಗಿರ್ಬೋದು, ಮತ್ತು ಕೆಮಿಕಲ್ಸ್ ಅಂತ ಎಷ್ಟು ಅಂತ ಅವಾಯ್ಡ್ ಮಾಡುತ್ತೆ ಕೂದಲು ತಾನೇ. ಆವಾಗ ನಿಮಗೆ ಏರ್ ಫಾಲ್ ಆಗೋದು ಆಗಿರಬಹುದು, ಮತ್ತು ಡ್ಯಾಂಡ್ರಫ್ ಆಗೋದಾಗಿರ್ಬೋದು, ಎಲ್ಲ ಆಗುತ್ತೆ. ಇನ್ನು ಲಾಸ್ಟಿಗೆ ನಾನು ಕ್ಲಿಪ್ಪಿಂಗ್ ತೊಗೊಂಡೆ, ಮನೆಯೆಲ್ಲ ಕ್ಲೀನ್ ಮಾಡಿದೆ, ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ನು ಹಸ್ಬೆಂಡು ಸ್ನಾನಕ್ಕೆ ಹೋಗ್ತಾಯಿದ್ರು, ಇನ್ನೂ ಸ್ನಾನ ಮಾಡಿರಲಿಲ್ಲ ಅವರು, ಇನ್ನು ಸ್ನಾನಕ್ಕೆ ಹೋಗ್ತಾಯಿದ್ರು.
ಈಗ ಎದ್ದಿರೋ ಮಕ್ಕಗಳು ಇದ್ದಂಗವೆ ನಿಂದು ನಿನ್ನ ಮಗ.
ಹಾಗೆ ಒಂದು ಸ್ವಲ್ಪ ಒಂದು ವೀಡಿಯೋ ಶೂಟ್ ಮಾಡಿಕೊಂಡೆ. ಪ್ರೆಸೆಂಟ್ ಹೀಗಿದ್ದಾಳೆ ನನ್ನ ಮಗಳು, ಸ್ವಲ್ಪ ಮೂಡ್ ಆಫ್ ಆಗಿರೋ ಥರ ಇದೆ ಅವಳಿಗೆ, ಮೈ ಬಿಸಿ ಆಗಿದೆ.
ಹೋಗ್ತಾ ಹೋಗ್ತಾ ಏನ್ ಚೇಂಜ್ ಆಗ್ತಾಳ ನೋಡವಳು. ಅಲ್ಲಿ ವಿಂಡೋ ಬಂದೈತೆ.
ನೋಡೋಣ, ನೆಕ್ಸ್ಟು ಅಪ್ಡೇಟ್ ಕೊಡ್ತೀನಿ ನಾನು. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಅಂತೂ ಗ್ರೋತೇ ಆಗ್ತಾಯಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಇನ್ನು ನಮ್ಮ ಅಕ್ಕನ ಮಗಳು ರಜೆಗೆ ಬಂದಿದ್ದಾಳೆ, ಇನ್ನು ರಜೆ ಮುಗಿಯೋವರೆಗೂ ಇಲ್ಲೇ ನಮ್ಮ ಜೊತೆನೇ ಇರ್ತಾಳೆ.
ಲಕ್ಷ್ಯ, ಹಾಯ್. ಅಯ್ಯೋ, ಅದನ್ನ ಯಾರು ಕೊಟ್ಟಿದ್ದು?
ಸಿಕ್ಕಾಪಟ್ಟೆ ಅಡ್ಜಸ್ಟ್ ಆಗಿದ್ದಾಳೆ ನಮ್ಗೆ ಇವಳು.
ಶಿದನ್, ಯಾಕೆ ಕೊಟ್ಟೆ ಅದನ್ನ ಲಿಪ್ಕಿನರು?
ಹಾಗಾಗಿ ನಮಗೂ ಒಂಥರ ಅವಳಿದ್ರೆ
ನೂರೈವತ್ತು ರೂಪಾಯಿ ಕಣದು.
ಆಟ ಆಡ್ತಾಳೆ ನನ್ನ ಮಗಳು, ಆ್ಯಕ್ಟಿವ್ ಆಗಿರ್ತಾಳೆ.
ಹ್ಞೂ.
ಈ ಥರ let's start ನೋಡೋಣ.
ಎಷ್ಟು ಹುಡಿಕೊಂಡಿದ್ಯಾ?
ಪೂಜೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಆದಷ್ಟು ವ್ಲಾಗ್ ಏನಾನ ವಿಶೇಷ ಇದ್ದರೆ ಅಷ್ಟೇ ಶೂಟ್ ಮಾಡ್ತಾಯಿದ್ದೀನಿ. ಇನ್ನು ಡೈಲಿ ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು, ಮನೆ ಕೆಲಸ ಮಾಡೋದಾಗಿರ್ಬೋದು, ಫ್ರೀ ಇದ್ದರೆ ವೀಡಿಯೋಗಳನ್ನ ಮಾಡೋದಾಗಿರ್ಬೋದು, ಇನ್ನೂ ಒಳ್ಳೆ ಇನ್ಫಾರ್ಮೇಷನ್ ಬೇಕು.
ಈಗ ಹೋಗ್ತೀಯೋ ನೀನು ತುಮಕೂರಿಗೆ ಬಿಡ್ತೀಯೋ? ಹೋಗ್ತೀಯ ತುಮಕೂರಿಗೆ ಬಿಡ್ತೀಯೋ?